ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಐವತ್ತನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಏಸು ಸಲ ತಪವಗೈದೇಸು ಬನ್ನವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದ ಕರ್ಹನಾದನ್. ಏಸು ಸಲ ತಪವಗೈದು ಏಸು ಬನ್ನವನು ಆಂತು ಕೌಶಿಕಂ ಬ್ರಹ್ಮರ್ಷಿ ಪದಕ್ಕೆ ಅರ್ಹನ್ ಆದನ್. ಘಾಸಿ ಪಡುತ್ತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿಸಾತ್ಮವನು ಮಂಕುತಿಮ್ಮ. ಘಾಸಿ ಪಡುತ್ತಾ ಇನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿ ಲೇಸು ಆಗಿಸು ಆತ್ಮವನು ಮಂಕುತಿಮ್ಮ. ಏಸು ಅಂದ್ರೆ ಎಷ್ಟು, ಬನ್ನವನು ಅಂದ್ರೆ ಭಂಗವನು, ಲೇಸು ಅಂದ್ರೆ ಒಳಿತು ಉತ್ತಮ. ಕೌಶಿಕ ಎನ್ನುವಂತ ಕ್ಷತ್ರಿಯ ರಾಜ ವಶಿಷ್ಠ ಮಹರ್ಷಿಯ ಬ್ರಹ್ಮ ತೇಜಸ್ಸಿನ ಬಲವನ್ನು ಕಂಡು ಕ್ಷಾತ್ರ ಬಲಕ್ಕಿಂತ ಬ್ರಹ್ಮಬಲವೇ ದೊಡ್ಡದು ಅಂತ ಅರ್ತು ಬ್ರಹ್ಮಬಲವನ್ನು ಸಂಪಾದಿಸುವ ನಿಟ್ಟಿನಲ್ಲಿ ಘೋರವಾದ ತಪಸ್ಸನ್ನು ಮಾಡ್ತಾರೆ. ಹೇಗಾದರೂ ಮಾಡಿ ಈ ಕೌಶಿಕ ರಾಜನ ತಪಸ್ಸನ್ನ ಮುರಿಲೇಬೇಕು, ಹಾಳು ಮಾಡಲೇಬೇಕು ಅಂತ ಪಣ ತೊಟ್ಟ ಆ ದೇವೇಂದ್ರ ಹಲವಾರು ಬಾರಿ ತನ್ನ ಅಪ್ಸರೆಯರನ್ನ ಕಳಿಸಿ ಈ ಕೌಶಿಕ ಮಹಾರಾಜನ ತಪಸ್ಸಿಗೆ ಭಂಗ ತರುವ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಆದರೆ ಈ ಕೌಶಿಕ ಮಹಾರಾಜ ಅವರು ಅಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ರೂ ಕೂಡ ಮತ್ತೆ ಮತ್ತೆ ತನ್ನ ತಪಸ್ಸಿಗೆ ಭಂಗವಾದರೂ ಕೂಡ ಈ ಎಲ್ಲವನ್ನೂ ಮೆಟ್ಟಿ ನಿಂತು ಮತ್ತೆ ಮತ್ತೆ ತನ್ನ ತಪಸ್ಸನ್ನ ಇನ್ನಷ್ಟು ತೀವ್ರವಾಗಿ ಆಚರಿಸಿ ಕ್ರಮೇಣ ರಾಜರ್ಷಿ ಆಗ್ತಾರೆ. ಕಡೆಗೆ ಬ್ರಹ್ಮರ್ಷಿಯೇ ಆಗ್ಬಿಡ್ತಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನಪ್ಪಾ ಅಂತಂದ್ರೆ, ಇಂದಿಗೂ ನಮ್ಮ ಸರ್ವ ಬ್ರಾಹ್ಮಣ ಬಂಧುಗಳು ಪ್ರತಿನಿತ್ಯವೂ ಜಪಿಸುವ ಗಾಯತ್ರಿ ಮಂತ್ರಕ್ಕೆ ಈ ಕೌಶಿಕ ಮಹಾರಾಜ ಅರ್ಥಾತ್ ವಿಶ್ವಾಮಿತ್ರರೇ ಋಷಿ. ಕೌಶಿಕ ಋಷಿ ಸಾಕಷ್ಟು ಸಲ ತಪಸ್ಸುಗಳನ್ನು ಮಾಡಿ ಆ ತಪಸ್ಸುಗಳಿಗೆ ಅದಷ್ಟೇ ಭಂಗವಾದರೂ ಮತ್ತೆ ಮತ್ತೆ ತಪಸ್ಸುಗಳನ್ನು ಮಾಡುವ ದೃಢ ಸಂಕಲ್ಪವನ್ನು ಮಾಡಿ ಆ ಮೂಲಕ ಜಯಿಸಿ ಮಹರ್ಷಿ ಪದವಿಗೆ ಅರ್ಹರಾಗ್ತಾರೆ. ಇಂತಹ ಅದೆಷ್ಟೋ ಮಹಾನ್ ಮಹಾನ್ ಚೇತನಗಳ ಉದಾಹರಣೆಗಳು, ನಿದರ್ಶನಗಳು, ಆದರ್ಶಗಳು ನಮ್ಮ ಕಣ್ಮುಂದೆ ಬಂದು ನಿಲ್ತವೆ ಸ್ನೇಹಿತರೆ. ಇದೇ ರೀತಿಯಾಗಿ ನಾವುಗಳು ಕೂಡ ನಮ್ಮ ಸಾಧನೆಯ ಹಾದಿಯಲ್ಲಿ ಅದೆಷ್ಟು ಸಲ ಪೆಟ್ಟುಗಳನ್ನು ತಿಂದರೂ ಪುನಃ ಪುನಃ ಪ್ರಯತ್ನವನ್ನು ಮಾಡಿ ನಮ್ಮ ಆತ್ಮವನ್ನ ಉತ್ತಮ ಸ್ಥಿತಿಯಲ್ಲಿ ಇಟ್ಕೊಂಡು ಮಾನಸಿಕವಾಗಿ ಸಿದ್ಧರಾದರೆ, ಅದಕ್ಕೆ ಬದ್ಧರಾದರೆ ಏನಾದರೂ ಸಾಧಿಸುವ ನಮ್ಮ ಪ್ರಯತ್ನವು ಸಫಲವಾದೀತು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮುಂದೆ ತನ್ನ ತಪೋಬಲದಿಂದ ವಿಶ್ವಾಮಿತ್ರನಾದ ಆ ಕೌಶಿಕನೆಂಬ ರಾಜಮಹರ್ಷಿ ಪಟ್ಟಕ್ಕೇರುವ ಮುನ್ನ ಅದೆಷ್ಟೋ ಅಡ್ಡಿ ಆತಂಕಗಳನ್ನ, ಅಡೆತಡೆಗಳನ್ನ, ತೊಂದರೆ ತಾಪತ್ರೆಗಳನ್ನ ಮೀರಿ ನಿಂತದ್ದು ಒಂದು ನಿದರ್ಶನ. ಒಂದು ಕೆಲಸವನ್ನು ಮಾಡಬೇಕಾಗಿ ಬಂದಾಗ ಮುಂದೆ ಬರಬಹುದಾದ ಕಷ್ಟ ನಷ್ಟಗಳ ಬಗ್ಗೆ ಯೋಚಿಸಿ ಆ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನವನ್ನೇ ಮಾಡದೇ ಇರುವವನು ಅಧಮ. ಕೆಲಸವನ್ನ ಕೈಗೆತ್ತಿಕೊಂಡು ಮಧ್ಯದಲ್ಲಿ ಬಂದಂತಹ ಕಷ್ಟಗಳನ್ನ ಎದುರಿಸಲಾಗದೆ ಮಧ್ಯದಲ್ಲೇ ಕೆಲಸವನ್ನ ಬಿಟ್ಟು ಬಿಡೋನು ಮಧ್ಯಮ. ಹಾಗೆಯೇ ಕೈಗೆತ್ತಿಕೊಂಡ ಕೆಲಸವನ್ನ ಎಷ್ಟೇ ಕಷ್ಟಗಳು ಅಡ್ಡಿ ಆತಂಕಗಳು ಬಂದರೂ ಛಲ ಬಿಡದೆ ಹಿಡಿದ ಕೆಲಸವನ್ನು ಪೂರೈಸುವವನೇ ಉತ್ತಮ ಅಂತೇಳಿ ಕರೆಸಿಕೊಳ್ತಾರೆ. ಈ ಮೂರು ರೀತಿಯ ಜನಗಳ ಮಧ್ಯ ನಾವು ಯಾವುದಕ್ಕೆ ಸೇರ್ತೇವೆ ಅನ್ನೋದನ್ನ ನಮ್ಮನ್ನು ನಾವೇ ಆತ್ಮಾವಲೋಕನ ಮಾಡಿಕೊಂಡಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಸಹೃದಯರಾದ ತಮ್ಮೆಲ್ಲರ ನಿರಂತರ ಉತ್ತೇಜನ, ಪ್ರೀತಿ, ಪ್ರೋತ್ಸಾಹದ ಫಲವಾಗಿ ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗಗಳ ಪ್ರಸರಣದ ಈ ನಮ್ಮ ಪ್ರಯತ್ನ ಆರಂಭವಾಗಿ ಇಂದಿಗೆ ಬರೋಬ್ಬರಿ ನೂರ ಐವತ್ತು ವಾರಗಳು. ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಸ್ಮರಿಸುತ್ತಾ ತಮ್ಮೆಲ್ಲರಿಗೂ ಸಾವಿರದ ನಮನಗಳು. ಅಮೆರಿಕ ಮೂಲದ ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದು ಅಲ್ಲಿನ ಸಾಕಷ್ಟು ಕಾರ್ಯದೊತ್ತಡಗಳ ಮಧ್ಯೆಯೂ ನಾನು ವ್ಯಾಖ್ಯಾನಿಸಿ ಹಾಡಿ ಕಳಿಸುವ ಪ್ರತಿ ಕಗ್ಗಗಳನ್ನು ತುಂಬ ಅಚ್ಚುಕಟ್ಟಾಗಿ ತಂತ್ರಜ್ಞಾನವನ್ನು ಬಳಸಿ ಜೊತೆಗೆ ಆಂಗ್ಲ ತರ್ಜುಮೆಯನ್ನೂ ಮಾಡಿ ಮುಖಪರದೆಯಲ್ಲಿ ಮೂಡುವಂತೆ ಮಾಡಿ ಚಾನೆಲ್ನಲ್ಲಿ ಪ್ರಕಟಿಸುವ ನನ್ನ ನಲ್ಮೆಯ ವಿದ್ಯಾರ್ಥಿನಿ ಹಾಗೂ ಕವಯತ್ರಿಯಾದ ನಮ್ಮ ನಮ್ರತಾ ನಾಯಕ್ ಅವರ ಕಾರ್ಯವನ್ನು ಈ ಸಂದರ್ಭದಲ್ಲಿ ಶ್ಲಾಘಿಸುತ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಆ ತದರೇ ಏಸು ಸಲ ತಪವಗೈದು ಏಸು ಬನ್ನವನಾಂತು, ಏಸು ಸಲ ತಪವಗೈದು ಏಸು ಬನ್ನವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್. ಏಸು ಸಲ ತಪವಗೈದು ಏಸು ಬನ್ನವನಾಂತು, ಏಸು ಸಲ ತಪವಗೈದು ಏಸು ಬನ್ನವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್. ಘಾಸಿ ಪಡುತ್ತಿನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿ, ಘಾಸಿ ಪಡುತ್ತಿನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ, ಲೇಸಾಗಿ ಸಾತ್ಮವನು ಮಂಕುತಿಮ್ಮ, ಲೇಸಾಗಿ ಸಾತ್ಮವನು ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.